ಇದೆಲ್ಲ ಬಿಟ್ಟು ಬಿಡು ಇದೆಲ್ಲ ಡಾಂಬಿಕದ ಅದ ಆಹಾ ನಿನಗೆ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಭಾಳ ಫರ್ಕ್ ಐತಿ ಅವಾರ ಏಯ್ತೈತಿಲ್ಲ ಫರ್ಕ ಏಳು ಪಟ್ ಹೆಣ್ಣಿಗೆ ಕಾಮ ಇದ್ದಾಗ ಒಂಟು ಪಟ್ ಗಂಡಿಗೆ ಕಾಮ್ ಇರ್ತೈತಮ್ಮ ಆ ಒಂಟ ಪಟ್ಟ ನಿತು ಹೊಯ್ಕೊಂಡು ಹೋಗ್ಯಾರ ಕಿ ಮುಂದೆ ಎಟೋ ಮಂದಿ ಕಿಮ್ಮ ಬಂದಾನ ನೋಡ್ರಿ ನಾಬ್ಬ ಪೂರೋಟ ಆಗ್ತಾನ ಅಂತ ಹೇಳಿ ಹುಳಿ ತಂದ ನಿ ಹುಳಿ ಅಲ್ಲೇ ನೀನು ಹುಳಿ ಅಲ್ಲೇ ನಿಮ್ಮ ಹತ್ರ ಬಿಟ್ಕೊಬೇಕಲ್ಲ ಅಲ್ಲೇ ಇಬ್ಬರು ಮಂದಿ ಹುಲ್ಲ ಅದಾರ ಅಲ್ಲೇ ಏನಾಗೈತಿ ಹುಳಿ

ಮೋವಾರ್ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಮಾಡ್ಯಾಲೋ ಜೋಪ ಕೊತ್ತ ಮಾಡ್ಯಾಲೋ ರಕ್ಷಣ ಗುಣದಿಯಿಂದ ಮೋವಾರ್ನ ಹುಟ್ಟಿಸಿ ಮಾಡ್ಯಳೋ ರಕ್ಷಣಾ ತಾಯಿ ಗೊತ್ತ ಮಾಡ್ಯಾಳೋ ರಕ್ಷಣ ಅವ ಕೊತ್ತ ಮಾಡ್ಯಾಳೋ ಜ್ವಾಪ

ಏನ್ ಹೇಳತ್ತರಿಪ್ಪ ಹ ಎಲ್ಲಿಗ್ ಬಂದದ ಸುದ್ದಿ ಏನೇನು ಹೇಳತ್ತ ನೋಡ್ತಮ್ಮ ಹೋ ಏನ್ ಹೇಳತ್ತ ನಾವು ಯಾಕಂದ್ರ ಹ ದುಷ್ಟ ದುಶ್ಯಾಸನ ಸೀರೆ ಸೆಳೆಯುವಂತ ಟೈಮದೊಳಗ ನಿಮ್ಮ ದುರ್ಗವಾಗಲಿ ಮರಗವಾಗ್ಲಿ ಲಕ್ಕವಾಗ್ಲಿ ಲಗ್ನವಾಗ್ಲಿ ಹಾ ಏನ್ ಮಾಡ್ಯಾರತ ಯಾವ ಹೆಣ್ಣದೇವರು ಬಂದ ಸೀರೆ ಕೊಟ್ಟಿಲ್ಲ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಾಳ ದೊಡ್ಡಮ್ಮ ಹೇಳತನು ಮತ್ತ ಹೇಳತ್ತಾನ ನಡಿಲ್ಲ ಕೃಷ್ಣ ಯಾಕ ಸೀರಿ ಕೊಟ್ಟ ಎದರ ಸಂಬಂಧ ಕೊಟ್ಟ ಏನು ಕಾರಣಕ್ಕೆ ಕೊಟ್ಟ ಹ್ಞೂ ಕೇಳತ್ತಾನೂ ಮತ್ತು ಮ್ಯಾಗ ಮ್ಯಾಗ ಒಂದು ಮಾತು ಹೇಳತ್ತೀರಿಪ್ಪ ಹ್ಞೂ ಏನು ಹೇಳತ್ತಾನೂ ಏ ಹೆಂಗೆ ಹೊಯ್ಕೊತಾ ಹೋಗ್ಲತ್ತೇವೆ ನೋಡ್ರಿ ಮೂರು ಕುಡಿಯತು ಹಾಂ ಹಾಂ ಹೊಯ್ಕೊಲತ್ತಾವಂತ ಹೇಳ್ತಾನೆ ಅವ ಯಾಕತ್ತಾನ ನಿನಗೆ ಇಲ್ಲಿ ತಿಳಿದತ್ತಿದ್ರ ಸುದ್ದಿ ಯಾಕತ್ತಾನೂ ದೀಪಾವಳಿ ಹೆಣ್ಣಿಂದ ಪಾಂಚಮಿ ಹೆಣ್ಣಿಂದ ಪಾಂಚಮಿ ಹೆಣ್ಣಿಂದ ಲಕ್ಷ್ಮಿ ಪೂಜೆ ಆಗ್ತಾರ ಇದು ಹೆಣ್ಣಿಂದ ಇವು ಎಲ್ಲಾ ಪೂಜೆ ಹೆಣ್ಣಿನ ಹೋದವ ತರ ಹೆಣ್ಣು ಹೋದ ಹಣ್ಣೊಂದು ಹಬ್ಬ ಎಲ್ಲ ಹೆಣ್ಣಿನ ಒಂದ್ ಹಬ್ಬ ಇವು ಐತಮ್ಮ ಯಾವ್ದಿ ಒಂದು ಹಬ್ಬ ಒಯ್ಕೊಳ್ಳೋದು

ಮತ್ತು ಮಾಡ್ದಾರ ಬೇಡ ಆಗೈತೆ ದಿನ ತಮ್ಮ ಹಾಂ ಹಾಂ ಇದು ಹೆಂಗೆ ನಡ್ದತಿ ಗೊತ್ತತೆ ನೀವ್ರು ಮಾಡೋದಕ್ಕದ ನೀನು ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲದ ಯಾಕಂದ್ರೆ ಒಂದು ಶಾಸ್ತ್ರೋಗಿ ಹಿಡಿದು ಏನು ಹೇಳ್ತಿ ಹೇಳು ಹಿಂಗೆ ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲ ಹೇಳಿರಿ ಬಿಡ ಬೇದ್ಯಾಡು ಹಾಡೈತೆ ಹಾಂ ನೋಡು ತಮ್ಮ ಹಾಂ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದ್ರಿ ಮಾನವಳ ಮನುಷ್ಯಾಗ ಬರೀ ಮಾತಿನ ಮಾತಾಡಿದ್ರ ಸತ್ ಹೋಗ್ತದ ರಾಜ ಸತ್ತ ರಾಜಕೀ ನಿದ ಅದ ನಿತ್ತೇನ ಇದ್ ಮಾತ ನಿಂದ್ರ ಬಾಳ ಬಿರುಸತಿ ಹಂಗ ತಮ್ಮ ಯಾ ನೀವೊಬ್ಬ ಗಂಡಾಡ ಬಿಟ್ರ ಉಳಕಿದ ಗಂಡಾಡವ್ರ ಸತ್ತಾರ ಭೂಮಿ ಮ್ಯಾಗ ಹಂಗ ಪಬ್ಲಿಕ್ ತಂದದ ನೀನು ಯಾವ ಮೂಲ ಆಗಿದ್ದು ಯಾವಾಗ ಮಸೀದಿನ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕಕ್ ನಿಂತು ನೋಡ ಏನೂ ತಿಪ್ಪ್ಯಾಗ ನಾ ಬುಚ್ಚು ಎದ್ರಪ್ಪ ಗಂಡ ಹಾಡವ್ರ ನಾವು ಗಂಡ ಅಂತ ಹೇಳಿ ಯಾವ ಮೂಲೆಯಾಗಿದ್ದೀ ಇದ್ದರಿ ಎಲ್ಲಿದ್ದೀ ಗಂಡ್ ಹಾಡವ್ರು ಯಾವಾಗ ನಾವು ಡಪ್ಪು ತಗೊಂಡ್ ಎಳಂಡ ಕಿತ್ಕೊಂಡು ಎದ್ದಿ ಇದು ಗೊತ್ತೇನಾ ಗೊತ್ತೇನಾಂಗ್ಲತ್ತದ ಬೇಕ ಕೂತ ವಿದ್ಯಾ ಕರಿಸಿತ್ತು ಹುಲಿಗೆ ಹುಲಿ ಮುರ್ಕೊಂಡು ನಿನ್ನ ಮುರ್ಕೊಂಡ್ ತಿರ್ಲಾಕೇತಿರ್ಲಿ ಸಂಘಟ ನಮ ಕಲಾ ನಮ್ ಸಂಘಟ ಯಾರಂಗಿಲ್ಲ ನೀನ ಬಿಟ್ರು ನಮ್ದು ನಿಂದ್ರಂಗಿಲ್ಲ ನಾವ ಬಿಟ್ರು ನಿಂದೂ ನಿಂದ್ರಂಗಿಲ್ಲಾ ಇರ್ಲಿ ಯಾಕಂದ್ರ ತಮ್ಮ ಏನ್ ಆಗಬೇಕಾಗಿತಿ ವಿಷಯ ಬಂದ ನೋಡ ಏನತ್ತ ಹುಳಿ ಹೋಗಂಗಿಲ್ಲ ತಾವ್ ಬಂದ ನೀನ್ ಹುಳಿ ತೊಳೆದ ಹೋಗತೈತಿ ನಿನ ಹುಳಿ ತೋಳಿದ ಎಟೋ ತೋತಮ್ಮ ಹೂ ಅಲ್ಲೇ ಕೋಲೇಕ್ಕೆ ಬರಲೇ ಅಂತ ಮಾತಾ ಕೇಳ್ತಾನೆ ಎಷ್ಟು ಸಲ ಬರ ನಾನು ಕೋಲೇಕ್ಕೆ ಮugdತೆ ಬಂದಿಗೆ ಕಂತ ಮುಗದತಿ ಮೇಲ ಕೋಲೇಕ್ಕೆ ಬರ್ತಾನೆ ಅಂತ ತಮ್ಮ ಆ ಆ ಅಂದ್ರೆ ನೀನ ಯಾಕೆ ಹೇಂಗಾ ಹಾ ಎಟ ಸಲಾರೆ ಹುಳಿ ತೋಳ ಯಾವನ ನಿವತಿ ಹಾ ಎಟ ಸಲ ತೋಳ ಒಂದ್ ಬಿಟ್ಟು ಎರಡನೇದ್ಕಂದ್ರ ಮಳಕಾಲ ತೆಳಗೂರಿತಾವ್ ಮೂರ್ನೇದ್ ಬಿಟ್ಟು ನಾಕನೇದ್ಕಂದ್ರ ಇವ್ ನಾಕ್ ಮಂದಿ ಹೆಗಲಿ ಮೇ ಹೊರಬೇಕು ಹುಳಿ ತೊಳ್ಕೊಂಡು ಹುಳಿ ತೊಳ್ಕೊಂಡು ಹೊರಸಾಳಕ ಹೋಗುದು ಹೊಳ ಈ ಕಡೆ ಇದೆಲ್ಲಾ ಬಿಟ್ಟು ಇದೆಲ್ಲ ಡಾ ಬಿಕ ನಿನಗ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಬಾಳ ಫರ್ಕ್ ಐತಿ ಯಾವ ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟ ಗಂಡಿಗೆ ಕಾಮಿ ಇರ್ತೈತಮ್ಮ ಹೋಗ್ಯಾರ ಹೋಗ್ಕೊಂಡು ಮುಂದೆ ಎಟ್ಟೋ ಮಂದಿ ಕಿಮ್ ಬಂದ ನೋಡ್ರಿ ನಾವ್ ಪೂರಾ ಆಗತ್ತಿ ಹೇಳಿ ಹುಳಿ ತಂದ ನಿ ಹುಳಿ ಅಲ್ಲಿ ಹುಳಿ ಅಲ್ಲೇ ನಿಮ್ ತರ ಬಿಟ್ಟು ಹೋಗ್ಬೇಕಿಲ್ಲಾ ಅಲ್ಲೇ ಇಬ್ಬರು ಮಂದಿ ಹುಳಿ ಸರ್ವ ಸಂಪತ ಗುಣದ ದೇವರಿಗೆ ಕರ್ಮಿನ ಕಾರಣ ಪಾಪ ಪುಣ್ಯ ಸೋಡ ಬರೆದು ಸಿಮಗ ಏನ ಅವ ಪಾಪ ಬೆಟ್ಟ ಮಾಡೋದೆ ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಯೋಗ ದೋಷ ಅವಗ ಪಾಪ ಅಲ್ಲೇನಾ ಸುರ ದೈತ್ಯನ ಮರಣ ಏ ಪರರ ಮಾಡುದಾರ್ಥ ಪಾಪ ಎನ್ನ ಲೋಕನಾಥ ಮಾಡೋ ಕೃತಿಯೋ ರೇತ ಹೌದೇನಾ ಅವನ ಜಾತಿ ಹೌದೇನಾ ನಿನ್ನ ಲೋಕನಾಥ ಮಾಡೋ ಕತಿಯೋ ರೇತ ಹೌದೇನಾ ಅವನ ಜಾತಿ ಹೌದೇನಾ ದೇವ ಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ ಏ ಸವೆ ಹತ್ತೆ ತನ್ನಂಗ ಬಾಳಿಯ ಹಣ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳುತ್ತೇನೆ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರೇ

come <laughs> on ಹೋಗಿದ್ದೀವಿ ನಾವು ಹಾ ಏನ ಬರುದು ಎರಡನೇ ಸಂದಿಗೆ ಭಕ್ತಿ ಸರ್ ಕ್ಯಾಲಿ ಹಿಡಿದೋ ಅಂತ ಹೇಳಿದ್ವಿ ನಾವು ಹೇಳಿದ್ರಿ ಯಾವ ಕ್ಯಾಲಿ ಹಿಡುದ್ರವ ನೀ ಹೌದು ನಿನ್ನ ನಾಮವ ಹೌದ ಹೌದು ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಇದು ಕ್ಯಾಲಿ ಭಕ್ತಿ ಸರ್ ಐತಿದ ಏ ಹಂಗೆ ಹಂಗಾಗ್ತದೆ ಖ್ಯಾಲಿ ಭಕ್ತಿ ಸರ್ ಆಗುದು ಸವಾಲ ಜವಾಬ ಕ್ಯಾಲಿ ಐತಿ ಸುರೇಶ ಇದು ಇದು ನಿರಾಕಾರ ಪದ ಆಗ್ತದ ನಿರಾಕಾರ ಪದ ಹತ್ತಿದ ಬಂದ ಹೌದೌದು ನಿಂದ ಭಕ್ತಿ ಸರ್ ಅಲ್ಲಿದೆ ಜಾರು ಮನಿ ಜಾರನಿಗೆ ಕೊಟ್ಟಿದೀನು ಮಾರು ಮನಿ ಮಾಯಾಕ ಬಿಟ್ಟಿದ್ದೀನೋದ ಮಾರು ಮನಿ ಇದು ನಾಗೇಶ್ ಅವ್ರಿಗೆ ಇರ್ಲಿಂದು ನಾನು ಕರ್ಣ ಪಟ್ಟಿದೀನೋ ಹೌದ್ ಹೌದಾ ನೀವು ಬೇರೆ ತಂದ ಒಳಗ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರೆ ಒಂದ್ ಮಾತು ಬಿರ್ಸ ಆ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದೀನೋ ಈ ಮನಿ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದೇನೋ ಆ ಮನಿ ಈ ಮನಿ ಹರಗ್ಯಾಡು ಹೆಂಗಸಾಗ ಸಗ ಅನಿವಿಲ್ ಹಿಡದ ಮೆಟ್ಟಿದೀನೋ ಇದು ಮಾತೈತಿ ಹೆಂಗ ಹಿಂಗ ಕವಿ ಮಾಡಿಟ್ಟದ ಪದ ಹಿಂಗೈತದ ಕವಿ ನೀವು ಬೇರೆ ಹೇಳತ್ತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ರಾಂಡ್ಯಾರಿಗೆ ಏನ್ತಂದ್ರಾಂಡ್ಯಾರಿಗೆ ರಾಂಡ್ಯಾರಿಗೆ ಮೂರು ಮಂದಿಗೆ ಬಾಯಾಗ ಬೂಟ್ ಕೊಟ್ಟು ಬಿಡ್ತನ ಮೊದಲಿದನ್ನು ನಾವು ಬಡದನ ಇಲ್ರಿ ಹಿಡಿದು ಆ ಚಂದಾಗಿ ಗುಡಿಸದಾನ ಚಂದಾಗಿ ಮಾತಾಡ್ಲ ರಂಡ್ಯಾರ ಬೋಸ್ಡ್ಯಾರ ಎಲ್ಲಿ ತಂದದೆ ಇದನ್ನ ಅವ್ರ ಕವಿ ಮಾಡಿ ಒಂದೇ ನುಡಿ ಹಾಕಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗ್ದು ಹಾಕ್ಬೇಕಾದ್ರೆ ಅವನ ಮನಿ ಮಾರ ಮಣಿ ಮನೆ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡಿಸ್ಲಾಗ ಅದಾನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಇಂಥ ನುಡಿ ಹಾಕಿ ಇಂತ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನಿ ಮಾರ ಮಠ ಸಹಿತ ನೆಟ್ಟ ಕಟ್ಟು ಆಗ್ಲಿಲ್ಲ ಬರೇ ಒಂದ್ ಹುಡ್ಸರೊಳಗಿದ್ದ ಕವಿ ಮಾಡಿ ತಯಾರು ಮಾಡಿ ತಮ್ಮ ತಯಾರ ಮಾರ ಕಡೆ ನೋಡಿಲ್ಲ ಸಂಸಾರ ಕಡೆ ಹನಿ ಕಾಕಿಲ್ಲ ಆ ಕವಿ ಬ್ಯಾರೆ ಮಾಡಿಟ್ಟನು ಇವ್ ಬ್ಯಾರೆ ಹಾಡ್ಲಾಕ ಒಳಗ ಬಂದ ಲತ್ತಿತ್ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ತಮ್ಮ ಇರ್ಲಿ ಯಾವಾಗ ಒಂದು ಮಾತಂದಿಲ್ಲ ಸುರೇಶ ಆ ಸಂದಿ ಈ ಸಂದಿ ಹರಿಗಾಡು ಊರ್ ಅಂಡ್ಯಾರಿಗೆ ಎತ್ತು ಒಂದು ಮಾತಂದಿ ನಿನ್ನ ನಾ ಮನಸ್ಸು ಮಾಡಿದ್ರ ಟೇಜ್ ಮ್ಯಾಗ ಎದ್ದು ನಿತ್ತು ಎದಿಗೆ ಒದಿಬಹುದಾಗಿತ್ತು ಓ ಆ ಸಂಜೆನು ಇಲ್ರಿ ಅದ್ರಾಗ ಸುಮ್ಮ ಅಂದಿಲ್ಲ ನಾ ನೀ ಏನ ಬಾಳ ದೊಡ್ಡ ಗಡಿನು ಅಲ್ಲ ನನಗ ನನ್ನ ಕಾಲಾಗಿಂದ ಒಂದು ಧೂಳಾಗಲಕ್ಕ ಲಾಯಕ್ಕಿಲ್ಲ ಮೊದಲ ತೆಲಿಯಾಗಿರ್ಲಿ ಅರೆ ನನ್ನ ಕಾಲಾಗಿಂದ ಒಂದು ಧೂಳಾಗಲಕ್ಕ ನೀ ಇಲ್ಲ ದೊಡ್ಡ ಮಾತು ಏನೈತಿ ಅದನ್ನ ಮಾತಾಡು ಅದನ್ನ ಮಾತಾಡು ಇರ್ಲಿಕ್ಕೆ ಒಂದು ಗದ್ದೆ ಮಾಡುನು ಗೈಬಿ ಸಾಹು ಫೋನ್ ಹಚ್ಚುನು ಈಗಿನ ಈಗ ಸಾಹೇಬ್ರ ಮತ್ತು ನೀವು ಹಿಂಗೆ ಬರ್ದು ಇಟ್ಟಾರೇನ್ರಿ ಸಖಿ ಒಳಗ ಬರ್ದು ಕೇಳುನು ಅವ್ನು ಅವನಾ ಹಿಂಗೆ ಬರ್ದು ಇಟ್ಟನಿ ಅದಕ್ಕೆ ಅವ ಮಾತಾಡಿನ ಅಂತ ಹೇಳಿ ಅಂದ ಹಿಂದಿಗೆ ನನ್ನ ಡಪ್ಪು ಈಗ ಗ್ವಾಡಿಗೆನ ಹಾಡುದ ಬಿಟ್ಬಿಡ್ತನಾ ಮತ್ತು ಜರ್ ಕರ್ತ ಅವ ಎಲ್ಲಿರೇ ನಾ ಇದನ್ನ ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಬಿಟ್ಟು ಬಿಟ್ಬಿಡ್ತ್ಯಾ ಇನ್ ಮೇಲೆ ತುಮ್ದ ಹಂಗೆ ಹಂಗ ಯಾಕ್ರಿ ದಮದವ್ರ ಹಾ ಬೇಕಲ್ಲ ಏನು ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಅದನ್ನ ಮಾತಾಡು ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳ ಹೋಗಿ ನಿಂತು ನನಗೆ ರಂಡ್ಯಾರ ಅತಿ ಅಂದ್ರೆ ನನಗ್ ಸಿಟ್ಟು ಬರಂಗಿಲ್ಲ ಹಂಗ್ಯಾಗ ನಿಮ್ ಮನಿ ಹೆಣ್ಮಕ್ಳಾದ್ರು ಅಟ್ಟ ನಾವ್ ಹೆಣ್ಮಕ್ಳಾದ್ರು ಅಟ್ಟ ಅಟ್ಟಲ್ಲ ರಂಡ್ಯಾರ ಬೋಸಡ್ಯಾರ ಲಾಕೆ ನಿನ್ನ ಮನಿ ಮುಂದೆ ಅಗವ ತಿಂದ ನೀನು ಏನಿಲ್ಲ ಬಾಯಾಗ ಮೆಟ್ಟು ಕೊಟ್ಟ ಬಿಡದ ನೆಟ್ಟಗ ಹಾಡ್ಕಿ ಮಾಡ್ ನನ್ನ ಸಂಗಾಟ ಕಂಬೋಗಿ ಸುರಪ್ಪ ನೆಟ್ಟಗ ಮಾಡ್ಲಕ್ ಮಾಂದ್ರ ಹಾಡ್ಕಿ ಮಾಡೋದು ಈ ರಾಂಡ್ಯಾರ ಬೋಸಡ್ಯಾರ ಇದನ್ ಅನುದಂದ್ರ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡ್ ನಮ್ ಸಂಘಟ ಹಂಪರ್ಕೊಂಡ್ರೂ ನಮ್ಗೇನ್ ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ಮಾತು ಹೊರಗೆ ಮಾತ್ ಹೊರಗ ಬಿಳತ ಹೊರತಾವ್ರಾಂಡ್ಯಾರ ಬೋಸಡ್ಯಾರ ಇದ ಅದನ್ನ ಹೇಳಂಗಿಲ್ಲ ದೈವದವ್ರ ಬೇಡ ಅಂದ್ರು ಮಾಡಿ ತೋರ್ಸಬೇಕಾಗತತಿ ನಿನಗ ನಾ ಹೆಣಮ್ ಕುತ್ಕೊಂಡು ಇನ್ನಕೇಜ್ ಮ್ಯಾಗ ಹತ್ ಬೋದಾಗಿತ್ತು ಯಾಕಂದ್ರೆ ಮುಗಿತು ಬಂದೈತಿ ಬ್ಯಾಡಿ ನಾ ದನಿಗೆ ಬೇಡ ತೀಳು ಗಪ್ಪಾಗಿನ ಒಂದು ಲೈನ್ ಹಿಡದು ಹಾಡು ಜೋಡ್ಸೋ ನಿನಗೇನು ಬೇಡ ಅನ್ನಂಗಿಲ್ಲ ಅದು ಅಂಥದೊಂದು ಎರಡು ತಂದು ಜೋಡ್ಸು ಅಂದ್ರೆ ಚಂದ ಆಗ್ತದ ಮತ್ತು ಇದನ್ನೆಲ್ಲ ಬಿಟ್ಟನ್ರಿ ಅವ್ಗೆ ಹೆಂಗೈತಿ ಗೊತ್ತೇನ ತಮ್ಮ ಹೆಂಗೆ ಯಾಕಡಿ ಮನಸ್ಸುದಾಗೊತ್ ಬಾಳ ಮಂದಿಗೆ ಆಗೈತಿ ಇದು ಆಹಾ ಮಸಿಬ್ಲಾ ವಿದ್ಯಾನ ಕೂದಲಿ ಫರಕ ಮಾಡೋದು ಯಾವೂ ಆಗವತ್ತ ಆ ಅನಲ್ಲಿ ನಿಂತು ಹಿಂದರೆ ಹೈಕೊಂಡ್ಯಾಕ ಹೊಲ್ದ್ಯಾಕ ಹೆಸ್ರು ಡೌನ್ ಮಾಡ್ಬೇಕತ್ತು ಇವು ಎದ್ದ ತಮ್ಮ ಆ ಎದ್ದನು ನೀ ಅಲ್ಲ ನಿನ್ನ ಯಾವ್ ತೆಗೆದ್ ಬಿಟ್ಟ ಅಂದ್ರೆ ನಿಮ್ಮ ಅವನು ತಗೊಂಡ್ ಬಾ ನಾನು ಸಂಗಟ್ಟ ಅಪೋಸಿಟ್ ಆದ್ರಿ ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು ಇದೊಂದು ತಿಳಿಯಾಗಿರ್ಲಿ ಮೊದಲು ಗಂಡಾಡವ್ರಿ